ರೀ ಸರಿ, ಈಗ್ಲಾದ್ರೂ ದೇವಸ್ಥಾನಕ್ಕೆ ಹೋಗಿ ಸ್ನಾನ ಮಾಡ್ಕೋತಿರೋ ಇಲ್ವೋ?
ಸರಿ ಕಣೆ, ಸ್ನಾನ ಮಾಡ್ಕೋತೀನಿ.
ಸದ್ಯ ಈಗ್ಲಾದ್ರೂ ಒಪ್ಕೊಂಡ್ರಲ್ಲ, ಅದೇ ಖುಷಿ ಆಯ್ತು. ನೀವು ಬೇಗ ಹೋಗಿ ಸ್ನಾನ ಮಾಡ್ಕೊಂಬನ್ನಿ, ನಿಮ್ ಬಟ್ಟೆ ಎಲ್ಲ ಐರನ್ ಮಾಡಿ ರೆಡಿ ಮಾಡ್ಬಿಡ್ತೀನಿ, ಸರಿನಾ? ಟಿಫಾನು ರೆಡಿ ಮಾಡ್ತೀನಿ.
ಆದಿತ್ಯ ಬರ್ತಾನೆ.
ನಿಮ್ಗೆ ಇಷ್ಟ ಅಂತ ಕೇಸರಿ ಬಾತೆ ಮಾಡ್ತೀನಿ, ಸರಿನಾ?
ಓಕೆ ಚಿನ್ನಿ.
ನೂತನ ನವ ದಂಪತಿಗಳಾದ ಸುನೀತಾ ದಿವಾಕರ್ಗೆ ಈ ಆದಿತ್ಯ ಮಾಡುವ ಆರ್ಥಿಕ ಶುಭಾಶಯಗಳು. ಸಾರಿ ದಿವಾಕರ್, ನಿಮ್ಮ ದಾಂಪತ್ಯದ ಸಲಿಗೆಗೆ ನಾನು ಅಡ್ಡ ಬಂದೆ ಅನ್ಸುತ್ತೆ. Sorry my dear friend.
Aditya, ಏನು ನೀನು ನಮ್ ಮದ್ವೆಗ್ ಬರ್ಲಿ ಅಂತ ಇನ್ವಿಟೇಷನ್ ಕಾರ್ಡ್ ಕೊಟ್ಬಿಟ್ಟು ಬಂದ್ರು, ಮದ್ವೆಗೂ ಬರ್ದೆ. ಇಷ್ಟ ದಿನ ಎಲ್ಲ ಹೋಗಿದೆ.
ದಿವಾಕರ್, ನಾನು ಒಂದು ಹುಡುಗಿಯ ಮನಸಾರೆ ಪ್ರೀತಿಸಿದ್ದೆ. ಆ ಹುಡುಗಿ ಬೇರೆ ಹುಡುಗನ ಜೊತೆ ಮದುವೆ ಹೋದ್ಲು. ಆ ಕೈ ನೆನಪಿನ ನೋವಲ್ಲೇ ನಿನ್ ಮದುವೆ ಬರಕ್ಕಾಗ್ಲಿಲ್ಲ. Sorry my dear friend.
Aditya, ಏನ್ ಹೇಳ್ತಾ ಇದೀಯ? ನೀನು ಒಂದ್ ಹುಡುಗಿ ಪ್ರೀತಿಸ್ತಿದ್ದ, ಈ ವಿಚಾರ ನನ್ಗೆ ಹೇಳಲೇ ಇಲ್ವಾ ಇಷ್ಟ ದಿನ? ಈಗ್ಲಾದ್ರೂ ಹೇಳೋ, ಹುಡುಗಿ ಯಾರು, ಎಲ್ಲಿದ್ದಾಳೆ ಅಂತ, ಅವಳ ಹೆಸರೇನು ಅಂತ ಈಗ್ಲಾದ್ರೂ ಹೇಳೋ.
ದಿವಾಕರ್, ನಾನು ಒಂದು ವೇಳೆ ಅವಳು ಯಾರು ಅಂತ ಹೆಸರು ಹೇಳಿದ್ರೆ ನನಗಿಂತ ಸಂಕಟ ಆಗೋದು ನಿನಗೆ.
ಗಿಫ್ಟು
ದಿವಾಕರ್, ಅವಳು ಮಾಡಿರೋ ಮೋಸದಿಂದ ನನ್ನ ಹೃದಯನೇ ಗಾಯವಾಗಿದೆ. ದಿವಾಕರ್, ನನ್ನ ಪ್ರೇಮ ಕಥೆ ಆಗಿರ್ಲಿ, ತಗೊಳ್ಳೋ ಈ ಗಿಫ್ಟ್ ತಂದಿದ್ದೀನಿ, ತಗೊಳ್ಳೋ.
ಎಲ್ಲ ಗಿಫ್ಟು. ಆದಿತ್ಯ, ಸುನೀತಾ, ನಾನು ಅವಾಗ ಅವಾಗ ಹೇಳ್ತೀನಲ್ಲ ನನ್ಗೊಬ್ಬ ಪ್ರಾಣ ಸ್ನೇಹಿತ ಅಂತ, ಇವನೇ ಕಣೆಯ ಆದಿತ್ಯ ಅಂತ, ತುಂಬಾ ಒಳ್ಳೆ ವ್ಯಕ್ತಿ. ಸುನೀತಾ, ನನ್ನ ಸ್ನೇಹಿತ ಅಪರೂಪಕ್ಕೆ ಬಂದಿದ್ದಾನೆ, ಒಳಗಡೆ ಹೋಗಿ ಏನಾದ್ರು ತಿಂಡಿ ರೆಡಿ ಮಾಡ.
ದಿವಾಕರ್, ನಿನ್ನ ಟೇಸ್ಟ್ ತಕ್ಕಾಗೆ ಒಳ್ಳೆ ಸುಂದರ ಹೆಣ್ಣನ್ನೇ ಮದುವೆ ಆಗಿದ್ಯಾ. Best of luck. ಅಂದಾಗೆ ನಿಮ್ಮ ದಾಂಪತ್ಯ ಜೀವನ ಹೇಗಿದೆ?
ಆದಿತ್ಯ, ದಾಂಪತ್ಯ ಜೀವನ ಏನೋ ಚೆನ್ನಾಗಿದೆ ಕಣೋ, ಆದ್ರೆ ಅದನ್ನ ನಿರ್ವಹಣೆ ಮಾಡೋಕೆ ಸ್ವಲ್ಪ ಹಣ ಇಲ್ಲದೆ ಕಷ್ಟ ಆಗಿದೆ ಕಣ.
ದಿವಾಕರ್, ನೀನು ಹೊಸದಾಗಿ ಮದುವೆ ಇರೋ ಗಂಡು, ಮದುವೆ ಆಗಿದ್ದೀನಂತ ಮೂರೊತ್ತು ಮನೆ ಕುತ್ಕೊಂಡ್ರೆ ಹಣನ ಸಂಪಾದನೆ ಮಾಡೋಕ್ಕಾಗಲ್ಲ. ದಿವಾಕರ್, ನಿನ್ನ ಇಷ್ಟಪಟ್ಟದ್ದೇ ಆದ್ರೆ ನನ್ನ ಬಿಸ್ನೆಸ್ ನಲ್ಲಿ ಫಲದಾರನಾಗಿ ಸುಲಭವಾಗಿ ಹಣ ಸಂಪಾದನೆ ಮಾಡಬಹುದು. ಆದ್ರೆ ಅದಕ್ಕೆ 1 ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬೇಕಾಗುತ್ತೆ.
ಆದಿತ್ಯ, ನಿನ್ ಜೊತೆ ಪಾರ್ಟ್ನರ್ ಆಗಿ ಬಿಸ್ನೆಸ್ ಏನೋ ಮಾಡೋಕೆ ನಂಗೆ ಇಷ್ಟ ಕಣೋ, ಆದ್ರೆ ಸದ್ಯಕ್ಕೆ ಅಷ್ಟೊಂದು ಹಣ ನನ್ನ ಹತ್ರ ಇಲ್ಲ ಕಣೋ.
<laughs> ದಿವಾಕರ್, ನೀನು ಹೊಸದಾಗಿ ಮದುವೆಗಿರೋ ಗಂಡು, ನಿನಗೆ ಕೊಟ್ಟ ವರದಕ್ಷಿಣೆಯನ್ನ ಏನ್ ಮಾಡ್ದೆ? ಯಾರಿಗಾದ್ರೂ ಬಡ್ಡಿ ಸಾಲ ಕೊಟ್ಟಿದ್ಯಾ, ಇಲ್ಲ ಬ್ಯಾಂಕ್ ಡೆಪಾಸಿಟ್ ಮಾಡಿದ್ಯಾ?
ಛೇ ಛೇ, ಹಾಗೇನಿಲ್ಲ ಆದಿತ್ಯ. ಆ ಶ್ರೀಧರ್ ಮಾತ್ ಕೇಳಿ ಹುಡುಗಿ ಚೆನ್ನಾಗಿದ್ದಾಳೆ ಅಂತ ವರದಕ್ಷಿಣೆ ತಗೊಳ್ದೆ ಮದ್ವೆ ಅದೇ ಕಣೋ.
<laughs> ದಿವಾಕರ್, ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಕಚ್ಕೊಂಡು ತಿನ್ನಕ್ಕಾಗುತ್ತಾ? ಇಲ್ಲ ಹರ್ಕೊಂಡು ಕುಡಿಯೋಕ್ಕಾಗುತ್ತಾ? ಆ ಮುಟ್ಟಾಳ ಶ್ರೀಧರ್ ಮಾತು ಕೇಳ್ಕೊಂಡು ವರದಕ್ಷಿಣೆ ತಗೊಂಡೆ ಮದುವೆ ಆಗಿದ್ದೀನಿ ಅಂತಲ್ಲ, ನಿನ್ನಂತ ಮೂರ್ಖ ಈ ದೇಶದಲ್ಲೇ ಯಾರು ಇಲ್ಲ.
ಹೌದು ಕಣೋ, ಆ ಶ್ರೀಧರ್ ಮಾತ್ ಕೇಳಿ ಮಣ್ ತಿನ್ನೋ ಕೆಲಸ ಮಾಡ್ದೆ. ಆ ವರದಕ್ಷಿಣೆ ಹಣ ಇದ್ದಿದ್ರೆ ಇವಾಗ ಎಷ್ಟೊಂದು ಅನುಕೂಲ ಆಗ್ತಿತ್ತು ಅಂತ ನನ್ಗೆ ಈಗ ತಿಳಿತಾ ಇದೆ ಕಣೋ.
ದಿವಾಕರ್, ಈಗಲೂ ಕಾಲ ಮಿಂಚಿಲ್ಲ. ಆ ನಿನ್ನ ಬಾಮೈದ ರಘುನತ್ರ ನನಗ ಹಣ ಬೇಕೇ ಬೇಕು ಅಂತ ಒತ್ತಾಯ ಮಾಡು. ಅವನು ಮನೆ ಮಾಡೋರು ಸರಿ, ಇಲ್ಲ ಸಾಲ ಮಾಡೋರು ಸರಿ, ಅವನ ಹಣ ನಿಮ್ಗೆ ತಂದು ಕೊಟ್ಟೇ ಕೊಡ್ತಾನೆ. ದಿವಾಕರ್, ನೀನ್ ಬದುಕೋದನ್ನ ಹೇಗೆ ಅಂತ ನನ್ನಿಂದ ಕಲಿ.
ತಿಂಡಿ ರೆಡಿ ಆಗಿದೆ ರೀ.
ಸುನೀತಾ, ನಾನ್ ಸ್ನಾನ ಮಾಡ್ಕೊ ಬರ್ತೀನಿ, ನನ್ನ ಸ್ನೇಹಿತ ಆದಿತ್ಯ ತಿಂಡಿ ಹಾಕೊಡೆ.
ಸರಿ.
ಆದಿತ್ಯ, ತಿಂಡಿ ತಿಂದಾರು, ಸ್ನಾನ ಮಾಡ್ಕೊ ಬರ್ತೀನಿ.
ಸರಿ ಸರ್, ಸಾಂಗು.